Hi friends, KSRTCಯ ಹಾಸನ ಟ್ರ್ಯಾಕ್ ಟೆಸ್ಟ್ ಆಲ್ಮೋಸ್ಟ್ ಈಗ ಮುಗೀತಾ ಬಂತು. ಸೊ 8ನೇ ತಾರೀಕಿನವರೆಗೆ ವೆಬ್ಸೈಟ್ನಲ್ಲಿ ಅವರು ಲಿಸ್ಟನ್ನು ಕೂಡ ಹಾಕಿದ್ದಾರೆ. ಅದಾದ ನಂತರ ಒಂದು ಲಾಸ್ಟ್ ಗೈರು ಹಾಜರಾದ ಅಬ್ಸೆಂಟ್ ಆದವರಿಗೆ ಕರೆಯುತ್ತಾರೆ. ಆಲ್ಮೋಸ್ಟ್ ಮೇ 20ರ ಒಳಗೆ ಹಾಸನದಲ್ಲಿ ಟ್ರ್ಯಾಕ್ ಟೆಸ್ಟ್ ಮುಗೀತದೆ ಎಲ್ಲರದ್ದು ಕೂಡ. ಸೊ ಅದಾದ ನಂತರ ಅವರು ಜೂನ್ ತಿಂಗಳಿನಲ್ಲಿ ಕೂಡ ಒಂದು ಕಟ್ ಆಫ್ ಲಿಸ್ಟ್ ಬಿಡಬಹುದು ಫ್ರೆಂಡ್ಸ್. ಸೊ 15ನೇ ತಾರೀಕಿನಿಂದ ಇವತ್ತಿನವರೆಗಿನ ಒಂದು ಸ್ಕೋರನ್ನು ನೋಡುವ. ಏಪ್ರಿಲ್ ತಿಂಗಳಿನಲ್ಲಿ 45ರ ಮೇಲೆ ಕಡಿಮೆ ಸ್ಕೋರ್ ಮಾಡುತ್ತಾ ಇದ್ದಾರೆ. ಸೊ ಈಗ ನೋಡುವ ಯಾವ ಥರ ಒಂದು ಸ್ಕೋರ್ ಬರ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ಇದು 15ನೇ ತಾರೀಕಿನ ಅಂಕಪಟ್ಟಿಯಾಗಿದೆ. ಟೋಟಲ್ ನೋಡುವುದಾದರೆ ಇಲ್ಲಿ 108 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ನಾವು ಈಗ 45ರ ಮೇಲೆ ಎಷ್ಟು ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಅಂತ ನೋಡುವ. ಇದು 12ನೇ ತಾರೀಕಿದ್ದು, ನಾನು ಆಲ್ರೆಡಿ ಹಾಕಿದ್ದೆ ಹಿಂದಿನ ಒಂದು ವಿಡಿಯೋದಲ್ಲಿ. ಈಗ ನೆಕ್ಸ್ಟ್ ನೋಡುವ. ಸಾರಿ, ಇದು 17, ಇದು 16ನೇ ತಾರೀಕಿದ್ದು. 46, 48, ಇಲ್ಲಿ ಒಬ್ಬರಿಗೆ 50, 45.5, 47, 45.5, 50. ಇಲ್ಲಿ ಇಬ್ಬರಿಗೆ ನೋಡಿ ಸೀರಿಯಲ್ ನಂಬರ್ 6856 ಮತ್ತು 6857 ಇಬ್ಬರದ್ದು ಕೂಡ ಇಲ್ಲಿ 50ಗೆ 50 ಇಲ್ಲಿ ಸ್ಕೋರ್ ಮಾಡಿದ್ದಾರೆ. 48.5, 48, 48.5. ನೋಡಿ ಇಲ್ಲೂ ಕೂಡ ಒಬ್ಬರಿಗೆ 50 ಬಂದಿದೆ. 6901 ಸೀರಿಯಲ್ ನಂಬರ್ 45.5 ಫ್ರೆಂಡ್ಸ್. ಸೊ 15ನೇ ತಾರೀಕಿಗೆ ನೋಡುವುದಾದರೆ ಒಂದು ಒಳ್ಳೆಯ ಸ್ಕೋರ್ ಬಂದಿದೆ. ಟೋಟಲ್ ನೀವು ನೋಡಿದ್ದೀರಿ 4 ಅಭ್ಯರ್ಥಿಗಳು ಒಂದು 50ಕ್ಕೆ 50 ಅಂಕಗಳನ್ನು ಪಡೆದುಕೊಂಡಿದ್ದಾರೆ ಫ್ರೆಂಡ್ಸ್. ಒಂದು 15 ಅಭ್ಯರ್ಥಿಗಳು 45ರ ಮೇಲೆ ಸ್ಕೋರ್ ಮಾಡಿದ್ದಾರೆ. 16ನೇ ತಾರೀಕಿನ ಒಂದು ಸ್ಕೋರ್ ಪಟ್ಟಿ ನೋಡುವ. ಟೋಟಲ್ ನೋಡುವುದಾದರೆ 104 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ 45ರ ಮೇಲೆ ನೋಡುವ ಎಷ್ಟು ಜನರಿಗೆ ಬಂದಿದೆ ಅಂತ. 49, 46, 45, 45.5, 45, 48.5, 49, 48, 46, 48, 48. ನೋಡಿ ಫ್ರೆಂಡ್ಸ್, 50ಗೆ 50 ಬಂದಿದ್ದು 49, ಆಮೇಲೆ 48 ಒಂದು 2-3 ಜನ ಸ್ಕೋರ್ ಮಾಡಿದ್ದಾರೆ. ಇಲ್ಲಿ ಕೂಡ 45ರ ಮೇಲೆ ಒಂದು 10 ಅಭ್ಯರ್ಥಿಗಳಷ್ಟೇ ಒಂದು ಸ್ಕೋರ್ ಮಾಡಿದ್ದಾರೆ. 17ನೇ ತಾರೀಕಿಗೆ ನೋಡುವ. 17ನೇ ತಾರೀಕಿಗೆ ನೋಡುವುದಾದರೆ ಟೋಟಲ್ ಇಲ್ಲಿ 119 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಫ್ರೆಂಡ್ಸ್. ಹಾಗಾದರೆ ಸ್ಕೋರ್ ನೋಡುವ. 45, 45ರ ಮೇಲೆ ಎಷ್ಟು ಜನ ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ ಅಂತ. 45.5, 48, 47, 50, 48.5, 46.5, 47.5, 47.5, 46.5, 45.5, 49, 49, 46, 46.5, 48, 45, 47, 47.5 ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ. 48. ನೋಡಿ ಫ್ರೆಂಡ್ಸ್, ಇಲ್ಲಿ ಒಳ್ಳೆಯ ಸ್ಕೋರ್ ಬಂದಿದೆ. 45ರ ಮೇಲೆ ಆಲ್ಮೋಸ್ಟ್ ಒಂದು 20 ಅಭ್ಯರ್ಥಿಗಳು ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ. 49, 50, 48.5 ಈ ರೀತಿ ಕೂಡ ಒಳ್ಳೆಯ ಸ್ಕೋರ್ ಮಾಡಿದ್ದಾರೆ. ಸೊ 19ನೇ ತಾರೀಕಿಗೆ ನೋಡುವ. 19ನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ಫ್ರೆಂಡ್ಸ್, 119 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. 45ರ ಮೇಲೆ ನೋಡುವ ಸ್ಕೋರ್ ಯಾವ ರೀತಿ ಇದೆ ಅಂತ. 45.5, 45, 48, 46.5, 46, 47, 46, 46, 47, 45, 45.5, 50, 46, 45.5, 48, 46.5, 46, 45, 50, 48, 47, 48, 49, 48, 47, 48.5, 45.5, 45. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ 50, 48, 48.5, 49 ಈ ರೀತಿಯಾಗಿ ಕೂಡ ಸ್ಕೋರ್ ಮಾಡಿದ್ದಾರೆ. ಇಲ್ಲಿ ಕೂಡ ಒಂದು 45ರ ಮೇಲೆ ಒಂದು 15ರಿಂದ 20 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. 21ನೇ ತಾರೀಕಿಗೆ ನೋಡುವುದಾದರೆ ಟೋಟಲ್ ಇಲ್ಲಿ 118 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ ಫ್ರೆಂಡ್ಸ್. ಸೊ ನೋಡುವ ಇಲ್ಲಿ ಸ್ಕೋರ್ 45, 47.5, 45, 45.5, 49, 46, 48.5, 50, 46.5, 49, 45, 47, 49. ಇಲ್ಲಿ ಕೂಡ 47, 48, 49 ಈ ರೀತಿಯಾಗಿ ಸ್ಕೋರ್ ಬರ್ತಾ ಇದೆ. ಸೊ ಓವರಾಲ್ ನೋಡುವುದಾದರೆ ಹಿಂದಿನ ಒಂದು ವೀಕಿಗಿಂತ ಈ ವೀಕಿನಲ್ಲಿ 45ರ ಮೇಲೆ ಹಲವಾರು ಅಭ್ಯರ್ಥಿಗಳು ತಮ್ಮ ಒಂದು ಸ್ಕೋರ್ ಮಾಡಿದ್ದಾರೆ. ಏಪ್ರಿಲ್ ಫಸ್ಟ್ ವೀಕಿನಲ್ಲಿ ಸ್ವಲ್ಪ ಲೋ ಇತ್ತು ಸ್ಕೋರ್, ಬಟ್ ಸೆಕೆಂಡ್ ವೀಕಿನಲ್ಲಿ ಒಳ್ಳೆಯ ಸ್ಕೋರ್ ಬಂದಿದೆ ಸೆಕೆಂಡ್ ವೀಕ್ ಮತ್ತು ಥರ್ಡ್ ವೀಕಿನಲ್ಲಿ. ಯಾಕೆಂದರೆ ನಿಮಗೆಲ್ಲರಿಗೆ ಗೊತ್ತಿದೆ, ಆಲ್ಮೋಸ್ಟ್ ಮುಗೀತಾ ಕೂಡ ಬಂತು. ಮೇ 20ರ ಒಳಗೆ ಆಲ್ಮೋಸ್ಟ್ ಎಲ್ಲರದು ಕೂಡ ಒಂದು ಚಾಲನಾವೃತ್ತಿ ಪರೀಕ್ಷೆ ಮುಗಿಯುತ್ತದೆ. 22ನೇ ತಾರೀಕಿನ ಸ್ಕೋರ್ ನೋಡುವ. 22ನೇ ತಾರೀಕಿಗೆ 108 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾವೃತ್ತಿ ಪರೀಕ್ಷೆ ನೀಡಿದ್ದಾರೆ ಫ್ರೆಂಡ್ಸ್. ಸ್ಕೋರ್ ನೋಡುವ 46, 48, 48.5, 45, 46.5, 48, 46, 45, 45.5, 49, 45. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಸ್ವಲ್ಪ ಲೋ ಇತ್ತು 22ನೇ ತಾರೀಕಿನ ಸ್ಕೋರ್. 45, 42, 46 ಈ ರೀತಿಯಾಗಿ ಸ್ಕೋರ್ ಮಾಡಿದ್ದಾರೆ. ಒಂದು 15 ಅಭ್ಯರ್ಥಿಗಳಷ್ಟೇ ಒಂದು 45ರ ಮೇಲೆ ಸ್ಕೋರ್ ಮಾಡಿದ್ದಾರೆ. 23ನೇ ತಾರೀಕಿಗೆ ನೋಡುವುದಾದರೆ ಟೋಟಲ್ 110 ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. 45, 48, 46, 45, 48, 46, 48, 47, 49, 47, 47.5, 47, 46.5, 45.5, 46, 45.5. ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಒಂದು ಕಡಿಮೆ ಸ್ಕೋರ್ ಬಂದಿದೆ. ಒಂದು 45ರ ಮೇಲೆ ಒಂದು 15 ಅಭ್ಯರ್ಥಿಗಳಷ್ಟೇ ಸ್ಕೋರ್ ಮಾಡಿದ್ದಾರೆ. ನೀವು ಕೂಡ ನೋಡಿದ್ದೀರಿ ಫ್ರೆಂಡ್ಸ್, ಎಲ್ಲ 110, 115, 109, 100ರ ಮೇಲೆ ಎಲ್ಲರೂ ಕೂಡ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅಟೆಂಡ್ ಮಾಡ್ತಾ ಇದ್ದಾರೆ ಹಲವಾರು ಅಭ್ಯರ್ಥಿಗಳು. ಹಿಂದಿನ ಒಂದು ವೀಕಿನಲ್ಲಿ ಒಂದು 100ರ ಒಳಗೆ ಅಭ್ಯರ್ಥಿಗಳು ಒಂದು ದಿನಕ್ಕೆ ಚಾಲನಾ ವೃತ್ತಿ ಪರೀಕ್ಷೆ ಅಟೆಂಡ್ ಮಾಡುತ್ತಿದ್ದರು. ಬಟ್ ಒಂದು ಈ ವೀಕಿನಲ್ಲಿ ಎಲ್ಲ 100ರ ಮೇಲೆ ಚಾಲನಾ ವೃತ್ತಿ ಪರೀಕ್ಷೆ ದಿನಕ್ಕೆ ಎಲ್ಲ ಅಭ್ಯರ್ಥಿಗಳು ಆಲ್ಮೋಸ್ಟ್ ಅಟೆಂಡ್ ಮಾಡುತ್ತಾ ಇದ್ದೀರಿ. ಸೊ ನೆಕ್ಸ್ಟ್ ಈಗ ಒಂದು 3-2 ವೀಕ್ಸ್ ಅಷ್ಟೇ ಬಾಕಿ ಇದೆ. ಆಮೇಲೆ ಹಾಸನದಲ್ಲಿ ಕೂಡ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಮುಗಿಯುತ್ತದೆ ಫ್ರೆಂಡ್ಸ್. ಒಂದು ಜೂನ್ ಫಸ್ಟ್ ವೀಕಿನಲ್ಲಿ ನಿಮ್ಮ ಒಂದು ಕಟ್ ಆಫ್ ಬರುವ ಸಾಧ್ಯತೆ ಇದೆ ಫ್ರೆಂಡ್ಸ್. ಯಾರ ಒಂದು ನೆಕ್ಸ್ಟ್ ಈಗ ಸ್ವಲ್ಪ ದಿನ ಅಷ್ಟೇ ಬಾಕಿ ಇದೆ, ಚಾಲನಾ ವೃತ್ತಿ ಪರೀಕ್ಷೆ ಇದೆ, ಅವರಿಗೆಲ್ಲ ಬೆಸ್ಟ್ ಆಫ್ ಲಕ್. ಯಾರ ಆಲ್ರೆಡಿ ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅಂಥವರಿಂದ ನೀವು ಸ್ವಲ್ಪ ಮಾಹಿತಿಯನ್ನು ಕಲೆಕ್ಟ್ ಮಾಡಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತದೆ. ಯಾಕಂದರೆ ತುಂಬ ದಿನ ಆಯಿತು. ಸೊ ನೀವು ಕೂಡ ಯಾವ ಒಂದು ಟ್ರ್ಯಾಕಿಗೆ ಎಷ್ಟು ಸಮಯ ಇದೆ, ಅದೇ ರೀತಿ ಚಿಹ್ನೆಗಳನ್ನು ಗುರುತಿಸುವಲ್ಲಿ ಕೂಡ ನೀವು ಇನ್ನೊಂದು ಸಲ ಪ್ರಾಕ್ಟೀಸ್ ಮಾಡಿಕೊಳ್ಳಿ ಫ್ರೆಂಡ್ಸ್.